ಶಾಲಾ ಮಕ್ಕಳನ್ನ ಕರೆದುಕೊಂಡು ಹೋಗುತ್ತಿದ್ದಂತ ವಾಹನ ಪಲ್ಟಿಯಾಗಿ 30ಕ್ಕೂ ಅಧಿಕ ಮಕ್ಕಳು ಗಾಯಗೊಂಡ ಘಟನೆ ಕೊಪ್ಪಳ ನಗರದ ಬೈಪಾಸ್ನಲ್ಲಿ ನಡೆದಿದೆ. ಗಾಯಗೊಂಡ ಶಾಲಾ ವಿದ್ಯಾರ್ಥಿಗಳು ಕೊಪ್ಪಳ ತಾಲೂಕಿನ ಗುಳದಲ್ಲಿ ಗ್ರಾಮದವರು. ಎರಡು ವಿದ್ಯಾರ್ಥಿಗಳ ಮೂಳೆ ಮುರಿತವಾಗಿದೆ ಎಂದು ತಿಳಿದು ಬಂದಿದೆ. ಕೊಪ್ಪಳ ನಗರದಲ್ಲಿ ನಡೆದ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳು ಮರಳಿ ಟಾಟಾ ಏಸ್ ವಾಹನದಲ್ಲಿ ಹೊರಟಿದ್ದರು ಎನ್ನಲಾಗ್ತಾ ಇದೆ. ಹಳವರ್ತಿ ಕ್ರಾಸ್ ಬಳಿ ಹಣ ವಸೂಲಿಗಾಗಿ ಶಾಲಾ ಮಕ್ಕಳ ವಾಹನವನ್ನ ನಿಲ್ಲಿಸುವಂತೆ RTO ಸಿಬ್ಬಂದಿ ವಾಹನಕ್ಕೆ ಅಡ್ಡ ಬಂದಿದ್ದು, ಸಂಭವನೀಯ ಡಿಕ್ಕಿ ತಡೆಯಲು ಹೋಗಿ ನಿಯಂತ್ರಣ ತಪ್ಪಿಸಿದ ವಾಹನ ಬೈಪಾಸ್ನ ಡಿವೈಡರ್ಗೆ ಡಿಕ್ಕಿಯಾಗಿ ಪಲ್ಟಿಯಾಗಿದೆ. ಗಾಯಗೊಂಡಿರುವ ಶಾಲಾ ಮಕ್ಕಳನ್ನ ಸೂಕ್ತ ಚಿಕಿತ್ಸೆಗಾಗಿ ಕೊಪ್ಪಳ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಸಂಪಾದಕರು ಮಹೇಂದ್ರ ಎಸ್ ರಾಜಂಗಳೆ, AT NEWS Athani.
ಓಡ್ ಹೊಂಟಾನ.
ಮೊನ್ನೆ ಹಿಂಗೆ ಮಾಡಿ ಹೊಸಪೇಟೆಗೆ ಒಬ್ಬ ಸತ್ತೋದ್ನ.
ವಿಡಿಯೋ ಮಾಡ್ರಿ ಇಲ್ಲಿ. ಓಡ್ ಹೊಂಟ ಇಲ್ಲಿ ಏನಾಗೈತೆ ಅಂತ ನೋಡ್ಬೇಕಿಲ್ಲ? ಓಡ್ ಹೋಗ್ತೀರಾ ನೀವು? RTO ಸರ, RTO ಗಾಡಿ
ಗಾಡಿ ಪಾಯಿಂಟ್ ಆದ್ರೆ ನಿಂದಿರ್ಬೇಕಿಲ್ಲ, ಹಂಗ
ಓಡ್ ಹೊಂಟಾನ RTO.
ಏ ಬಾರಿ ಹೊಡ್ತಾ ಬಿದ್ದು ಬಿಡತ್ತ ನಾ ಒಂದ್ ಇಬ್ಬರು ಮೂವರಿಗೆ.
ಅವ್ನು ಬಿಡಬಾರ್ರಿ ಅವನ್ನ.
ಹಿಡ್ಕರಣ.
ಇವ್ನು ಬಿಡಬಾರ್ರಿ, ಇವ್ನು ಬಿಡಬಾರ್ರಿ. ಇವನ್ನ ಡ್ರೈವರ್ ನಾವು ಹೊಸರಾಗಿ ಒಕ್ಕಟ್ಟಾಗಬೇಕು. ಇದ್ದರ್ಲಿಂದ ಎಷ್ಟು ಅನಾಹುತ ಆಕ್ಕವು.